ಪುರುಷ ಕೇಳಿ ವಸುಂಧರೆಯು ನರನಿಲಯ. ಎಲೆ ಕಾಲ ಪುರುಷ ಕೇಳು ಈ ವಸುಂಧರೆಯು ನರನಿಲಯ ಇದನಾಶ್ರಯಿಸಿ ದುರುಳರನು ಸದೆ ಬಡಿದೆ. ಈ ವಸುಂಧರೆಯು ನರನಿಲಯವಿದನಾಶ್ರಯಿಸಿ ದುರುಳರನು ಸದೆ ಬಡಿದೆ.
ನಾನು
ನೆಲೆಗೊಂಡ ಪರಿಸರದ ಸಂಸ್ಕಾರ ಎನ್ನನೇ ಸೆರೆವಿಡಿದು ಏನೆಂಬೆನು? ನೆಲೆಗೊಂಡ ಪರಿಸರದ ಸಂಸ್ಕಾರ ಎನ್ನನೇ ಸೆರೆವಿಡಿದು ಏನೆಂಬೆನು? ಆ ತಳುವದೈ ತಂದು ನೀ ಸೂಚಿಸಿದೆ ಮೂಲವನು.
ಕಾಲಪುರುಷ.
ತಳುವದೈ ತಂದು ನೀ ಸೂಚಿಸಿದೆ ಮೂಲವನು. ಕಳವಳವು ಬೇಡೆಂದು ನಿರ್ಝರಾಧಿಪಗೆ ಕಳವಳವು ಬೇಡೆಂದು ನಿರ್ಜರಾಧಿಪಗೆ ತಿಳಿದು ಲೋಕಾಂತರವಗೈವೆ. ತಿಳಿದು ಲೋಕಾಂತರವಗೈವೆ ಈ ವಿಷಯಕ್ಕಿನ್ನನುಮಾನ ಬೇಡೆಂದನು.
ಕಾಲಪುರುಷ.
ತಳುವದೈ ತಂದು ನೀ ಸೂಚಿಸಿದ ಮೂಲವನು ಕಳವಳವು ಬೇಡೆಂದು ನಿರ್ಜರಾಧಿಪಗೆ ತಿಳಿದು ಲೋಕಾಂತರವಗೈವೆ.
ನೀವೇ ಈ ವಿಷಯಕ್ಕಿನ್ನನುಮಾನ ಬೇಡ, ಅನುಮಾನ ಬೇಡ,
ಬೇಡ,
ಅನುಮಾನ ಬೇಡೆಂದ. ಆ ಆ ಆ ಆ ಆ ಆ
ಕಾಲಪುರುಷ.